ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತೀ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ಶಂಕರರ ಪರಮ ಭಕ್ತರೂ ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು 8ನೇ ಶತಮಾನದಲ್ಲಿ ಸಾಕ್ಷಾತ್ ಪರಮಶಿವನ ಅಂಶರಾಗಿ ಸಂಭೂತರಾಗಿ ಇಡೀ ಮುಮುಕ್ಷು ಜನಗಳಿಗೆ ವೇದಾಂತ ಸಂದೇಶಗಳನ್ನು ತಿಳಿಸಿ ಎಲ್ಲ ಮುಮುಕ್ಷುಗಳಿಗೂ ಅನುಗ್ರಹ ಮಾಡಿರುವಂಥ ಮಹಾತ್ಮರು ಭಗವತ್ಪಾದ ಶಂಕರರು, ಅನ್ವರ್ಥ ಜಗದ್ಗುರುಗಳು ಶಂಕರಾಚಾರ್ಯರು. ಭಗವತ್ಪಾದ ಶಂಕರಾಚಾರ್ಯರವರು ವೇದಾಂತ ಪ್ರಸ್ಥಾನತ್ರಯೀ ಗ್ರಂಥಗಳಿಗೆ ಸುಂದರವಾದ ಭಾಷ್ಯಗಳನ್ನು ಬರೆದು ವೇದಾಂತ ಭಾಷ್ಯಕಾರರು ಎಂದು ಪ್ರಸಿದ್ಧರಾಗಿದ್ದಾರೆ. ಈ ಮೂರೂ ಗ್ರಂಥಗಳ ಭಾಷ್ಯಗಳಿಗೆ ಹೆಸರು ಶಾಂಕರ ಪ್ರಸ್ಥಾನತ್ರಯ ಭಾಷ್ಯ ಗ್ರಂಥಗಳು.
ಆ ಭಾಷ್ಯ ಗ್ರಂಥಗಳಲ್ಲಿ ನಾವು ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರ ನಿಜ ಸ್ವರೂಪವನ್ನು ಕಾಣಬಹುದು. ಈ ಪ್ರಸ್ಥಾನತ್ರಯ ಶಾಂಕರ ಭಾಷ್ಯಗಳ ಪೈಕಿ ಬ್ರಹ್ಮಸೂತ್ರ ಶಾಂಕರ ಭಾಷ್ಯ ಎನ್ನುವಂತಹದ್ದು ಅದ್ಭುತವಾದ ಗ್ರಂಥ. ಶಾಸ್ತ್ರ ಗ್ರಂಥವೂ ಹೌದು, ವಿಚಾರ ಪ್ರಧಾನವಾದ ಗ್ರಂಥವೂ ಹೌದು. ಮುಮುಕ್ಷು ಜನಗಳಿಗೆ ಆತ್ಮನ ಸ್ವರೂಪವನ್ನು ಉಪದೇಶ ಮಾಡುವ ವಸ್ತುತಂತ್ರ ಜ್ಞಾನೋಪದೇಶಕವಾಗಿರುವ ಪರಮಕಾರುಣ್ಯದ ಗ್ರಂಥವೂ ಹೌದು. ಈ ಬ್ರಹ್ಮಸೂತ್ರ ಶಾಂಕರ ಭಾಷ್ಯಕ್ಕೆ ಭಗವತ್ಪಾದ ಶಂಕರಾಚಾರ್ಯರವರು ಪೀಠಿಕೆಯಾಗಿ ಒಂದು ಅಧ್ಯಾಸ ಭಾಷ್ಯ ಅಂತ ಬರೆದಿದ್ದಾರೆ. ತುಂಬ ಜೋರಾಗಿದೆ. ಅಧ್ಯಾಸ ಭಾಷ್ಯದಿಂದ ಇಂದು ನಾನು ಒಂದು ವಾಕ್ಯವನ್ನು ಆರಿಸಿಕೊಂಡು ತಾತ್ಪರ್ಯವನ್ನು ತಿಳಿಸ್ತೇನೆ. ಇದು ಶಂಕರರ ಅನುಭವದ ಮಾತು. ಒಂದು ವಾಕ್ಯ ಹೇಳ್ತೇನೆ. ನಾವಗತ ಬ್ರಹ್ಮಾತ್ಮಭಾವಸ್ಯ ಯಥಾ ಪೂರ್ವಂ ಸಂಸಾರಿತ್ವಂ ಶಕ್ಯಂ ದರ್ಶಯಿತುಂ. ಒಂದು ವಾಕ್ಯ ಇದು ಬ್ರಹ್ಮಸೂತ್ರ ಭಾಷ್ಯ 1.1.4 ತತ್ವ ಸಮನ್ವಯಾತ್ ಅನ್ನುವಂಥ ಸೂತ್ರಕ್ಕೆ ವಿಸ್ತಾರವಾದ ಭಾಷ್ಯವನ್ನು ಬರೆಯುವಾಗ ಈ ಮಾತನ್ನು ಬರೆದಿದ್ದಾರೆ. ನಾವಗತ ಬ್ರಹ್ಮಾತ್ಮಭಾವಸ್ಯ ಯಥಾ ಪೂರ್ವಂ ಸಂಸಾರಿತ್ವಂ ಶಕ್ಯಂ ದರ್ಶಯಿತುಂ. ಅನ್ವಯ ಹೇಳ್ತೇನೆ. ಅವಗತ ಬ್ರಹ್ಮಾತ್ಮಭಾವಸ್ಯ ಬ್ರಹ್ಮಜ್ಞಾನಿನಃ ಯಥಾ ಪೂರ್ವಂ ಸಂಸಾರಿತ್ವಂ ದರ್ಶಯಿತುಂ ನ ಶಕ್ಯಂ. ಇದು ಶಂಕರರ ಸ್ವಾನುಭವದ ಮಾತು. ಅವಗತ ಬ್ರಹ್ಮಾತ್ಮಭಾವಸ್ಯ, ಅವಗತಃ ಬ್ರಹ್ಮಾತ್ಮಭಾವ ಯಸ್ಯ, ಯಾವ ಸನ್ಯಾಸಿಗಳಿಗೆ, ಯಾವ ಮುಮುಕ್ಷ ಸಾಧಕರಿಗೆ ಅಹಂ ಬ್ರಹ್ಮಾಸ್ಮಿ ಎನ್ನುವಂಥ ಅನುಭವ ರೂಪವಾದ ಜ್ಞಾನ ಉಂಟಾಗಿದೆಯೋ, ಅವಗತ ಬ್ರಹ್ಮಾತ್ಮ ಭಾವ, ಬ್ರಹ್ಮಾತ್ಮ ಭಾವವನ್ನು ಅವನು ಅವಗತ ಅರ್ಥ ಮಾಡಿಕೊಂಡಿದ್ದಾನೆ. ಹೌದು, ಈ ದೇಹಾದಿಗಳು ನಾನಲ್ಲ, ಇಂದ್ರಿಯ ಮನೋಬುದ್ಧಿಗಳು ನಾನಲ್ಲ, ನಾನು ಬ್ರಾಹ್ಮಣನಲ್ಲ, ಮನುಷ್ಯನಲ್ಲ, ನಾನು ಯಾರಪ್ಪ ಅಂದರೆ ಚಿದಾನಂದ ರೂಪ ಶಿವೋಹಂ ಶಿವೋಹಂ.
ಈ ಜ್ಞಾನ ಯಾರಿಗೆ ಅವಗತವಾಗಿದೆಯೋ, ಅನುಭವಕ್ಕೆ ಬಂದು ಬಿಟ್ಟಿದೆಯೋ ಅಂಥವರಿಗೆ, ಅಂಥ ಬ್ರಹ್ಮಜ್ಞಾನಿಗೆ ಯಥಾಪೂರ್ವಂ ಜ್ಞಾನ ಉಂಟಾಗುವುದಕ್ಕಿಂತ ಮುಂಚೆ ಹೇಗೆ ನಾನೊಬ್ಬ ಸಂಸಾರಿ, ನಾನು ಜೀವಾತ್ಮ, ನಾನು ಗೃಹಸ್ಥ, ನಾ ಸನ್ಯಾಸಿ, ಮುಮುಕ್ಷು ಮುಂತಾಗಿರುವಂಥ ಸಂಸಾರಿತ್ವವಿತ್ತೋ, ಇದೆಲ್ಲ ಸಂಸಾರದ ಲಕ್ಷಣ. ನಮ್ಮ ವ್ಯವಹಾರಕ್ಕೆಲ್ಲ ಸಂಸಾರ ಅಂತ ಹೆಸರು. ನಾ ತುಂಬ ಪಾಪ ಮಾಡಿದ್ದೇನೆ, ಮಹಾಕುಂಭದಲ್ಲಿ ಸ್ನಾನ ಮಾಡಿಕೊಂಡು ಪಾಪವನ್ನೆಲ್ಲ ಸಂಪೂರ್ಣವಾಗಿ ತೊಳೆದುಕೊಂಡು ಪುಣ್ಯ ಸಂಪಾದನೆ ಮಾಡ್ತೇನೆ ಅಂತೆಲ್ಲ ಮಾಡಿಕೊಂಡಿದ್ದ. ಅವನಿಗೆ ಗುರುಗಳ ಅನುಗ್ರಹದಿಂದ, ವೇದಾಂತ ಚಿಂತನೆಯಿಂದ, ಶಾಂಕರ ಭಾಷ್ಯ ಗ್ರಂಥಗಳ ಅಧ್ಯಯನದಿಂದ, ಶ್ರವಣ ಮನನ ನಿಧಿಧ್ಯಾಸನಗಳ ಫಲವಾಗಿ ನಿಶ್ಚಯ ಜ್ಞಾನವಾಗೋಯ್ತು. ಏನಂತ? ಇದಾನೀಂ ಅಹಂ ಬ್ರಹ್ಮಾಸ್ಮಿ ಸರ್ವದಾಹಂ ಬ್ರಹ್ಮಸ್ವರೂಪ ಏವ ಪೂರ್ವಮಪಿ ಬ್ರಹ್ಮಸ್ವರೂಪ ಇದಾನೀಮಪಿ ಬ್ರಹ್ಮಸ್ವರೂಪ ಭವಿಷ್ಯತ್ ಕಾಲೇ ಅಪಿ ಅಹಂ ಬ್ರಹ್ಮೈವ. ಇದು ನಿಶ್ಚಯ ಜ್ಞಾನವಾಯಿತು. ಅಂಥ ನಿಶ್ಚಯ ಜ್ಞಾನವಾದ ಮೇಲೆ ಅವನಿಗೆ ಹೆಸರು ಬ್ರಹ್ಮಜ್ಞಾನಿ, ಬ್ರಹ್ಮವಿದ, ಬ್ರಹ್ಮನಿಷ್ಠ. ಅವನಿಗೆ ಯಥಾಪೂರ್ವಂ ಹಿಂದೆ ಹೇಗೆ ಸಂಸಾರಿತ್ವವಿತ್ತೋ, ನಾ ಜಪವನ್ನು ಮಾಡಬೇಕು, ಪೂಜೆ ಮಾಡಬೇಕು, ಇಂಥ ಕರ್ಮವನ್ನು ಮಾಡಿ ಪಾಪವನ್ನು ಕಳ್ಕೊಂಡು ಪುಣ್ಯ ಸಂಪಾದನೆ ಮಾಡಬೇಕು ಅಂತ ಇತ್ತೋ, ಪುಣ್ಯ ಪಾಪಗಳ ಮೇಲೆ ಅಭಿಮಾನವಿತ್ತು. ಪಾಪ ಬೇಡ ಪುಣ್ಯ ಬೇಕು ಅಂತ ಇತ್ತು. ಅದಕ್ಕೆ ಸಂಸಾರಿತ್ವ ಅಂತ ಹೆಸರು. ಅಂಥ ಸಂಸಾರಿತ್ವವನ್ನು ಬ್ರಹ್ಮಜ್ಞಾನಿಗೆ ಪುನಃ ದರ್ಶಯಿತು ತೋರಿಸುವುದಕ್ಕೆ ನ ಶಕ್ಯಂ, ಸಾಧ್ಯವಿಲ್ಲ. ಬೆಳಕು ಬಂದ ಬಳಿಕ ಆ ಬೆಳಕಿನಲ್ಲಿ ಕತ್ತಲೆಯನ್ನು ತೋರಿಸಲು ಸಾಧ್ಯವೇ? ಕತ್ತಲೆ ಇತ್ತು, ಕತ್ತಲೆ ಕಷ್ಟಪಡ್ತಾ ಇದ್ದ, ಬೀಳ್ತಾ ಇದ್ದ, ಪೆಟ್ಟು ಮಾಡ್ಕೋತಾ ಇದ್ದ. ಬೆಳಕು ಬಂತು. ಬೆಳಕು ಬಂದ ಮೇಲೆ ಕತ್ತಲೆ ಇದೆಯೇ? ಇಲ್ಲ. ಅದೇ ತರಹ ಆತ್ಮಜ್ಞಾನ ಎನ್ನುವಂತಹದ್ದು ಬೆಳಕು. ಚಿತ್ತಶುದ್ಧಿಯುಳ್ಳಂಥ ಅಧ್ಯಾತ್ಮ ಸಾಧಕರಿಗೆ ಆತ್ಮಜ್ಞಾನವು ಉಂಟಾಗುತ್ತದೆ. ಯಾತರಿಂದ? ವೇದಾಂತ ವಾಕ್ಯಾರ್ಥ ವಿಚಾರದಿಂದ. ವೇದಾಂತ ವಾಕ್ಯಗಳ ಅರ್ಥವನ್ನು ಸರಿಯಾಗಿ ಶ್ರವಣ ಮನನ ನಿಧಿಧ್ಯಾಸನ ಮಾಡುತ್ತಾ ಬಂದರೆ ಅಂಥ ಮಹಾತ್ಮನಿಗೆ ಅಹಂ ಬ್ರಹ್ಮಾಸ್ಮಿ ಬ್ರಹ್ಮೈವಾಹಮಸ್ಮಿ ಎನ್ನುವಂಥ ಅನುಭವ ರೂಪವಾದ ಜ್ಞಾನವುಂಟಾಯಿತು.
ಜ್ಞಾನಿಯಾದ ಮೇಲೆ ಅವನ ಮನಸ್ಸಿನಲ್ಲಿ ಪುನಃ ಹಿಂದಿನಂತೆ ಸಂಸಾರಿತ್ವದ ಭ್ರಮೆಯನ್ನು ಕಲ್ಪಿಸುವುದಕ್ಕೆ ಸಾಧ್ಯವೇ ಇಲ್ಲ. ಯಾಕೆ? ಬ್ರಹ್ಮಜ್ಞಾನಿಯಾಗಿಬಿಟ್ಟ. ಇದು ಶಂಕರರ ಸ್ವಾನುಭವದ ಮಾತು. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ಸದ್ಗುರುಗಳ ಅನುಗ್ರಹದಿಂದಲೂ ಸ್ವತಃ ವೇದಾಂತ ವಿಚಾರವೆಂಬ, ವೇದಾಂತಾರ್ಥ ವಿಚಾರವೆಂಬ ತಪಸ್ಸಿನ ಫಲದಿಂದಲೂ ಕೂಡ ಬ್ರಹ್ಮಜ್ಞಾನಿಗಳಾಗಿಬಿಟ್ಟಿದ್ದಾರೆ. ಬ್ರಹ್ಮಜ್ಞಾನಿಗಳಾದ ಮೇಲೆ ಅವರು ಎಂದೆಂದಿಗೂ ಬ್ರಹ್ಮಸ್ವರೂಪರೇ ಹೊರತು ಸಂಸಾರಿಗಳಲ್ಲ. ಆದ್ದರಿಂದ ಅವಗತ ಬ್ರಹ್ಮಾತ್ಮ ಭಾವಸ್ಯ ಬ್ರಹ್ಮಜ್ಞಾನಿನಃ ಯಥಾಪೂರ್ವಂ, ಹಿಂದೆ ಹೇಗಿತ್ತೋ ಅದೇ ರೀತಿಯಲ್ಲಿ ಸಂಸಾರಿತ್ವವನ್ನು ತೋರಿಸಲು ಸಾಧ್ಯವಿಲ್ಲ. ಯಾಕೆ? ವೇದ ಪ್ರಮಾಣಜನಿತ ಬ್ರಹ್ಮಾತ್ಮ ಭಾವ ವಿರೋಧಾತ್. ವೇದಗಳಲ್ಲಿ, ವೇದಾಂತಗಳಲ್ಲಿ ಬ್ರಹ್ಮಜ್ಞಾನಿಗೆ ನ ಕರ್ತೃತ್ವಂ ನ ಕರ್ಮಾಣಿ ನೈವ ಕಿಂಚಿತ್ ಕರೋಮೀತಿ ಪುಣ್ಯ ಪಾಪೇನ ತಪತಃ ಇತ್ಯಾದಿ ಮಂತ್ರಗಳಲ್ಲಿ ಬ್ರಹ್ಮಜ್ಞಾನಿಗೆ ಪುಣ್ಯ ಪಾಪಗಳಿಲ್ಲ, ಬ್ರಹ್ಮಜ್ಞಾನಿಗೆ ಕರ್ತೃತ್ವ ಭೋಕ್ತೃತ್ವಗಳಿಲ್ಲ ಎಂದು ಸುಸ್ಪಷ್ಟವಾಗಿ ಹೇಳ್ತಾ ಇದೆ. ವೇದಾಂತ ಪ್ರಾಮಾಣ್ಯವನ್ನು ನಾವುಗಳು ಒಪ್ಕೊಂಡಿದ್ದೇವೆ. ವೇದಾಂತಗಳು ಎಂದೆಂದಿಗೂ ಸುಳ್ಳನ್ನು ಹೇಳುವುದಿಲ್ಲ. ವೇದಾಂತವೆಂಬ ಪ್ರಮಾಣದಿಂದ ಉಂಟಾಗಿರುವ ಬ್ರಹ್ಮಾತ್ಮ ಭಾವಕ್ಕೆ, ಬ್ರಹ್ಮಸ್ವರೂಪಾನುಭವಕ್ಕೆ ಸಂಸಾರಿತ್ವ ಎನ್ನುವಂತಹದ್ದು ವಿರುದ್ಧವಾಗಿರುವುದರಿಂದ ಬ್ರಹ್ಮಜ್ಞಾನಿಗೆ ಹಿಂದಿನಂತೆ ಸಂಸಾರಿತ್ವವಿಲ್ಲ. ನ ತಸ್ಯ ಪ್ರಾಣ ಉತ್ಕ್ರಾಮಂತಿ ಬ್ರಹ್ಮೈವ ಸನ್ ಬ್ರಹ್ಮಾಪ್ಯೇತಿ. ಬ್ರಹ್ಮಜ್ಞಾನಿಗೆ ಉತ್ಕ್ರಾಂತಿ ಇಲ್ಲ, ಬ್ರಹ್ಮಜ್ಞಾನಿಗೆ ಗತಿ ಇಲ್ಲ, ಬ್ರಹ್ಮಜ್ಞಾನಿಗೆ ಸಂಸಾರಿತ್ವವೂ ಇಲ್ಲ, ಬ್ರಹ್ಮಜ್ಞಾನಿಗೆ ದ್ವೈತ ವಸ್ತುವಿನ ಸಂಬಂಧವೂ ಇಲ್ಲ. ಯಾವಾಗಲೂ ಸಯೋಹ ವೈ ತತ್ಪರಮಂ ಬ್ರಹ್ಮವೇದ ಬ್ರಹ್ಮೈವ ಭವತಿ ಎನ್ನುವಂತೆ ಬ್ರಹ್ಮವನ್ನು ಬಲ್ಲವನು ಬ್ರಹ್ಮಸ್ವರೂಪನಾಗಿ ಕೃತಾರ್ಥನಾಗುತ್ತಾನೆ ಅಂತ ಹೇಳಿದ್ದಾರೆ. ಶಂಕರ ಭಗವತ್ ಪೂಜ್ಯಪಾದಾಚಾರ್ಯರ ಅನುಗ್ರಹದಿಂದ ನಮ್ಮೆಲ್ಲರಿಗೂ ಚಿತ್ತಶುದ್ಧಿಯುಂಟಾಗಿ ವೇದಾಂತ ವಾಕ್ಯವ್ಯರ್ಥ ವಿಚಾರದಿಂದ ಇಂಥ ಬ್ರಹ್ಮಾತ್ಮ ಭಾವವು ಉಂಟಾಗಲಿ, ನಾವೆಲ್ಲರೂ ಧನ್ಯರಾಗೋಣ ಎಂದು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.